ಅಪ್ಪ, ಯಾರಿಗ್ ಬೈಯಾಕತ್ತಿ ಫೋನ್ದಾಗ?
ಏನ್ ಮಾಡುದ್ ಬಿಡ್ಬೆ, ಬಡ್ಡಿ ಹಂಗ ರೊಕ್ಕ ಕೊಟ್ಟನ, ಓದಾರ ಹೊಳ್ಳಿ ಕೊಡ್ಬೇಕನ್ನೋದು ಎತ್ತಿರ ಬೇಕ ಬ್ಯಾಡ ಅವ್ರಿಗೆ.
ಕೊಡ್ತಾರ ಹೇಳ, ಅವ್ರೇ ಹೋಗ್ತಾರ. ಇಷ್ಟ ಚೀರಾಡಕತ್ತಿ ಫೋನ್ದಾಗ.
ಯಾವಾಗ ಕೊಡ್ತಾರವಾ, ಬರೇ ಕೊಡ್ತಾರ ಕೊಡ್ತಾರ ಅಂದ್ರ ಏಸಿನ ಆತ ಕುಡುದು.
ಪಾಪ ಅವರು ದುಡ್ಕೊಂತಿರೋರ್ ಇರ್ತಾರ, ಹಿಂಗೆಲ್ಲ ಎದಕ್ ಕಷ್ಟ ಕೊಡ್ತೀವಿ ಅವ್ರಿಗೆ?
ಏನ್ ದುಡ್ಕೊಂತಿತ್ತಾರೋ ಏನಿಲ್ಲೋ, ಓದಿದ್ ರೊಕ್ಕ ತಂದ್ ಕುಡ್ಬೇಕವ.
ಕೊಡ್ತಾರ ಹೇಳ, ಅವ್ರೆಲ್ ಹೋಗ್ತಾರ.
ಇದ್ರಾಗ ನೀನು ತಲಿ ಹಾಕ್ಬೇಡ, ಸುಮ್ಮ ಒಳಗೋಗ, ಬೀಗ್ರ ಬರ್ಲಾಕತ್ತಾರ ನೋಡಾಕ ನಿನ್ನ.
ಆಯ್ತಳಪ್ಪ, ನೀನ್ ಇಷ್ಟ, ರೆಡಿ ಆಗ್ತೀನಿ.
ಹಾ ಆಗ ಈ ಬೀಗ್ರೊಬ್ರು ಯಾವಾಗ ಬರ್ತಾರೋ ಯಾವಾಗ ಇಲ್ಲೋ, ಬರ್ತನತ್ರಿ ಹೇಳ್ಯಾರು, ಪತ್ರಿ ನೆತ್ತಿ ಮ್ಯಾಲ ಬಂದೈತಿ, ಯಾವಾಗ ಬರ್ತಾರ ಬರ್ರಿ ನೋಡು.
ಅಪ್ಪಾರ ಕಾರ್ ಅಡಿ ತಂದಿದ್ರ ನಡಿತೈತ್ ನೋಡ್ರಿ.
ಹೇಳಪ್ಪ ಲಕ್ಷ್ಮಣ. ಏ ತಮ್ಮ, ನಾನು ಬಂದು ಹತ್ತು ಹದಿನೈದು ವರ್ಷ ಆಯ್ತು ಇವ್ ಮನಿಗೆ ಬಂದು.
ಹ್ಮ್
ಮತ್ತೆ ಇಲ್ಲಿ ಸಂಧ್ಯಾಗ ಹುಡುಗರು ಅದು ಶಾಲಾ ಬರ್ತಿರ್ತಾವ, ಸುಮ್ಮನೆ ತುಟ್ಟಿ ಕಾರ್ ಐತಿ, ಎಲ್ರಿ ಏನ್ರ ಮಾಡಿದ್ರೆ ಏನಾಗೋದು?
ಹ್ಮ್
ಏನ್ ನಮ್ಮ ಇಟ್ಟೆ ನಡ್ಕೋತ ಹೋದ್ರೆ ನಮ್ಮ ಕಾಲೇನು ಸೌದು ಬರ್ತಾವ?
ಮನಿ ಅನ್ನ ದೂರ, ಮನಿ ಅನ್ನ ದೂರ ಏನ್ರಿ?
ಏ ಇಲ್ಲೇ ಇಲ್ಲೇ ಮುಂದೈತು ತಮ್ಮ. ನೋಡ್ಪರಮ್ಮ, ಈಗೇ ಹೇಳ್ತೀನಿ, ಮತ್ತ ಆಮೇಲೆ ನಮ್ ಗೌಡ್ರು ಇಂಥ ಹುಡುಗಿ ನೋಡಿದ್ರು ಇಂಥ ಹುಡುಗಿ ಅನ್ಬಾರ್ದು. ಈಗೇ ಚಂದಾಗಿ ನೋಡ್ಕೋ ಹುಡುಗಿ, ನಿನ್ ಮನ್ಸಿಗೆ ಒಪ್ಪಿಗೆ ಇದ್ರ ನೋಡೋನು, ಇಲ್ಲಪ್ಪ ಅಂದ್ರೆ ಮತ್ತೆ ಬೇರೆ ಕಡೆ ವಿಚಾರ ಮಾಡೋನು.
ಇಲ್ರಿ ಅಪ್ಪ, ಅಲ್ಲ ನೀವು ನಿಮ್ಗ
ಆಯ್ತ್ ಬರ್ರಿ, ಇಲ್ಲೇ ಬನ್ನಿ, ಬರ್ರಿ ಬರ್ರಿ. ಸಂಗುಡ್ರ ಸಂಗುಡ್ರ ಯಾರಿದ್ರಿಲ್ಲ ಮನ್ಯಾಗ?
ಓಹೋ ಭೀಮನ್ ಗೌಡ್ರ ಬರ್ರಿಪ್ಪ, ನಮಸ್ಕಾರ. ಎಷ್ಟ್ ಲೇಟ್ ಮಾಡಿದ್ರಿ ಗೌಡ್ರ, ಎಷ್ಟೋ ತನ ಹಾದಿ ಕಾಯ್ಲಾಕತ್ತೀವಿ ನಾವು. ಏ ತಮ್ಮ ನೀರ್ ಕುಡ್ಬಾರಪ್ಪ ಗೌಡ್ರಿಗೆ. ಓಕೆ ಸರ್.
ಏನ್ ಬರ್ರಿ ಗೌಡ್ರ ಮಗ ಒಂದ ಎರಡ್ ಅಗದ ನಮ್ಮ ನೂರ ಎಂಟು ಕೆಲಸ ಊರಾಗ ಎಲ್ಲ ಮುಗಿಸಿ ಬರ್ಬೇಕಲ್ರಿ.
ಹೌದ್ ಬಿಡ್ರಿ ಗೌಡ್ರ, ನೀವ್ ಹೇಳಿದ್ದು ಬರೋಬರಿ ಐತೆ. ಇರ್ಲಿ ಇರ್ಲಿ, ನೀರ್ ತಗೋರಿ, ಕೈಕಾಲ್ ಮತ್ತೆ ತಗೋರಿ ಗೌಡ್ರ.
ರಮ ಲಕ್ಷ್ಮಣ ತೋರಿ, ಮುಖ ಮುಖ ತಗೋರಿ.
ಬರ್ರಿ ಗೌಡ್ರ ಬರ್ರಿ, ಕುಂಡ್ರ ಬರ್ರಿ. ಮತ್ತೇನ್ರಿ ಗೌಡ್ರ, ಏನ್ ಮತ್ತೇನ್ರಿ ಸಮಾಚಾರ?
ಏನ್ ಬಿಡ್ರಿ ಗೌಡ್ರ, ಗೌಡ್ರಿಗೆ ಕೆಲಸ ಗೊತ್ತೈತಲ್ಲ ನಿಮ್ಗ. ಊರಾಗ ಹೊತ್ತೊಂಟು ಮನಿ ಬಿಟ್ಟೇವಂದ್ರ ಹೊಳ್ಳಿ ಯಾವಾಗ ಮನಿ ಸೇರ್ತೀವಿ ಗೊತ್ತೇ ಇಲ್ಲ ನಮಗ. ಊರಾಗ ಅಂತ ಕಿರಿಕಿರಿ ಇಂಥ ಕಿರಿಕಿರಿ, ಸಣ್ಣ ಮಂದಿ ದೊಡ್ಡ ಮಂದಿ ಇವೆಲ್ಲಾ ಕಿರಿಕಿರಿ ಸಾಲ ಕಾಲ ಸಾಕೈತ್ರಿ ನಮಗ. ಅಂತದ್ರ ಇವ್ ರಾಜಕೀಯ ಬೇರೆ ಬರ್ತಾರ್ರಿ ನಮ್ಗ, ಆ ಪಕ್ಷ ಈ ಪಕ್ಷ, ಆ ಇಲೆಕ್ಷನ್ ಈ ಇಲೆಕ್ಷನ್, ಸೊಸೈಟಿ ಅದು ಇದು, ಬರೇ ಮಂದಿ ಕೆಲಸ ಮಾಡೋದೇ ಆಗೈತ್ ನೋಡ್ರಿ.
ಹೌದ್ ಬಿಡ್ರಿ ಗೌಡ್ರ, ಮತ್ ನ್ಯಾಯ ದಿನ ಒಂದೊಂದ್ ಇರುವ ಅಲ್ರಿ, ಊರಿನ ಗೌಡ್ರ ಅಂದ್ ಬಳಕ್ ಮತ್ತೆ ಎಲ್ಲಾ ಬೇಕಲ್ರಿ. ಕಾವೇರಿ ಚಾ ತಗೊಂಡ್ ಬರ್ವಾ, ಪೌನ್ಯಾರ್ ಬಂದಾರು.
ಅದು ಕರೆ ಬಿಡ್ರಿ ಗೌಡ್ರ. ಮತ್ತೇನಂತ ನಿಮ್ ಕಡೆ ಮಳಿ ಬೆಳಿ ಹೆಂಗದವ, ಏನೇನ್ ಬಿತ್ತಿರಿ ಹೊಲ್ದಾಗ, ಏನ್ ಸುದ್ದಿ?
ಏನ್ ಮಾಡೋದ್ ಬರ್ರಿ ಗೌಡ್ರ, ಎಲ್ಲಾ ಮಾಡ್ಕೊಳಕ್ ಕೊಟ್ಟನ್ರಿ ಹೊಲ, ಏನ್ ನಮ್ಗ್ ನಿಗುದಿಲ್ಲ ಬಿಡುದಿಲ್ಲ, ಸುಮ್ನ ಅದಕ್ಕ ಕಿರ್ಕಿರಿ ಬ್ಯಾಡ ಅಂತ ಹೇಳಿ ಮಾಡ್ಕೊಳಕ್ ಕೊಟ್ ಬಿಟ್ಟೇವ್ರಿ. ಹೋರಿ ಗೌಡ್ರ ಚಾ.
ನೋಡ್ರಿ ಗೌಡ್ರ, ಈಕಿನ ನಾನು ಒಬ್ಬಕಿನ ಮುದ್ದಿನ ಮಗಳ್ರಿ.
ಹೌದ್ರಾ ಗೌಡ್ರ? ಏನ್ ಮಾತಂಗಿ, ಏನೇನ್ ಹೆಸರ?
ನನ್ನ ಹೆಸರು ಕಾವೇರಿ ರೀ.
ಗೌಡ್ರ, ನಿಮ್ ಮಗಳು ಹೆಸರು ತಕ್ಕಾಗಿ ರೂಪತಿ ಅದಲ್ರಿ. ಒಳ್ಳೆ ಒಂದು ಹೆಣ್ಣಿನ ಲಕ್ಷಣ ಆಕಿನ ಮುಖದಲ್ಲಿ ತುಂಬ ತುಳುಕಾಕತೈತಿ. ನೋಡಪ್ಪ ತಮಾರಮ್ಮ, ಇವಳಿನೇ ಆಗ್ತಕ್ಕಂಥ ಹುಡುಗಿ, ಈಗೇ ನೋಡ್ಕೋ ಸರಿಯಾಗಿ.
ಹಾ, ಇವ್ರು ಇವ್ನಿಯರೇ ನೋಡತ್ ಹೇಳ್ತಾರು, ಇವ್ರ ಮಗಾರೇ ಇಂಜಿನಿಯರ್ ಅದಾರ ಅಂತ ಹೇಳ್ತಾರು, ಇವ್ನಿಗ್ಯಾಕ್ ನೋಡತ್ ಹೇಳ್ತಾರು? ಅವ್ರನ್ನ ಕೇಳೋಣ. ಗೌಡ್ರ, ನಿಮ್ ಮಗ ಬೆಂಗಳೂರ್ದಾಗ ಸಾಲಿಗಿಲ್ರಿ?
ಹೌದ್ರಿ, ನನ್ ಮಗ ಕಿಶೋರ ಬೆಂಗಳೂರೊಳಗ ಇಂಜಿನಿಯರಿಂಗ್ ಓದಾಕತ್ತಾನ.
ಮತ್ತ ಇವ್ರ ಯಾರ್ರಿ ಗೌಡ್ರ?
ಓಹೋ ಹೋ ಹೋ ಹೋ, ನಿಮ್ಗೆ ಇದು ವಿಷಯ ಗೊತ್ತೇ ಇಲ್ರೇ? ಆ ನನ್ ಮಗ ಕಿಶೋರ ಸ್ವಂತ ಮಗ ರೀ. ಇವ್ರಿಬ್ರು ಅದರಲ್ಲ ರಾಮ ಲಕ್ಷ್ಮಣ, ಇವೆರಡು ನಾನು ಸಾಕಿದ ಮಕ್ಕಳ್ರಿ. ನನ್ನ ಎರಡು ಕಣ್ಣಿದ್ದಂಗ್ರಿ ಇವ್ರು.
ಅಂದ್ರ ನನ್ನ ಮಗನ್ ತಗೊಳ್ದು ನೀವು ಸಾಕಿದ ಮಗಗ?
ಗೌಡ್ರ, ಇವ್ರಿಬ್ರಿಗೆ ಸಾಕಿದ ಮಕ್ಳು ಅನ್ಬಾರ್ದು ನೀವು. ನನಗೆ ಯಾವಾಗ್ಲೂ ಮೂರ್ ಮಕ್ಳು. ಆ ಸ್ವಂತ ಮಗ ಏನದನಲ್ಲ ಅವ್ರಿಗಿಂತ ಹೆಚ್ಚ ಇವೆರಡು ನಾನು ಕಣ್ಣಿದ್ದಂಗಂತ ಮೊದ್ಲೇ ಹೇಳಿಲ್ರಿ.
ಬರೋಬ್ಬರಿ ಗೌಡ್ರ, ಆದ್ರ ನಾನು ಕೊಡ್ತನ ತಿಳಿದು ನಿಮ್ ಸ್ವಂತ ಮಗಗ, ಅನಾಥ ಮಕ್ಕಳಿಗೆ ಕೊಡ್ತನ ತಿಳಿಲ್ಲ.
ಅಂದ್ರ ನಿಮ್ ಮಾತಿನ ಅರ್ಥ?
ಅಂದ್ರ ಗೌಡ್ರ, ನೀವು ಸಾಕಿದ ಮಗಗ ನನ್ನ ಮಗನ ಕುಡುದ್ ಮನಸ್ಸ ಯಾಕೋ ಒಪ್ತಾ ಇಲ್ಲ ಗೌಡ್ರೆ.
ಏನ್ ಸರಿ ಅನ್ಸಲ್ತಪ್ಪ, ಸಾಕಿದ ಮಕ್ಳಿಗೆ ಏನ್ ಮನಸ್ಸಿರಂಗಿಲ್ಲ. ನಾ ಮದ್ವೆ ಆದ್ರ ಅವ್ರನ್ನೇ ಮದ್ವೆ ಆಗ್ತೀನಿ.
ಏನ್ ಮಾತಾಡಕತ್ತೀವ ನೀನು?
ಬಡ್ರು ತಿನ್ನೋದು ಅನ್ನನ, ಶ್ರೀಮಂತರು ತಿನ್ನೋದು ಅನ್ನನ. ನನ್ ಮೊದ್ಲು ಹಿಡ್ಕೊಂಡ್ ಆಸೆ ಐತೆ ಬಡವನ್ ಹೆಂಡತಿ ಆಗಿ ಹೋಗ್ಬೇಕಂತಂದ. ನಾ ಏನ್ ಮಾಡ್ರು ಅವ್ರನ್ನ ಮದ್ವೆ ಆಗಕ್ಕಿ.
ಅಲ್ವಾ, ನಾನು ನಿನಗ ಕೋಟ್ಯಾಧಿಪತಿನ ಮಗಗ ಲಗ್ನ ಮಾಡ್ಬೇಕಂತ ನನಗ ಆಸೆ ಐತಿ. ನೀವು ಹೋಗಿ ಹೋಗಿ ಅನಾಥ ಮಕ್ಕಳನ್ನ ಲಗ್ನ ಹಾಕಿ ಅಂದ್ರ ನಾಳೆ ಹೆಂಗವ್ವ ನಿಂದು ಸಂಸಾರ?
ನನಗೇನು ಗೊತ್ತಿಲ್ಲಪ್ಪ, ನಾ ಬಡವನ ಹೆಂಡತಿ ಆಗ್ಬೇಕಂದ್ರ ನಂಗೆ ಆಸೆ ಐತಿ, ನಾ ಅವ್ರನ್ನೇ ಮದ್ವೆ ಆಗ್ತೀನಿ.
ಅಲ್ಲ, ನನ್ ಮಗಳು ಯಾಕ ಅವನ ಅಕ್ಕನಲ್ಲಾಗತ್ತಾಳು? ಗೌಡ್ರ, ಒಂದ್ ಹತ್ತು ನಿಮಿಷ ಕುಂಡ್ರಿ, ಒಳಗ್ ಹೋಗಿ ಬರ್ತೇನ್ರಿ.
ಆಯ್ತ್ರಿ ಗೌಡ್ರ.
ನೋಡುವ ತಂಗಿ, ದುಡ್ಕಾಕ್ ಹೋಗ್ಬೇಡ. ಯಾಕಂದ್ರ ಅನಾಥ ಸಾಕಿದ ಮಕ್ಳವ್ರ, ಅವನ್ ಮಗ ಆದ್ರ ಸಿಟಿಯಾಗ್ರೆ ಹೋದ ನಿನ್ನ ಚಂದಾಗಿ ನೋಡ್ಕೋತಾನ.
ಇಲ್ಲಪ್ಪ, ಬಡ್ರ ಹೆಂಡತಿ ಆದ್ರ ಸುಖವಾಗಿರ್ತಾರ. ಶ್ರೀಮಂತರು ಮನ್ಸು ಹಸಿಯಾಗ ಹೋದ್ರ ಬರೀ ಇದೇ ಕಷ್ಟನ. ಇಷ್ಟೆಲ್ಲ ನೀ ಆಸ್ತಿ ಗಳಿಸಿ ನಿನಗೇನ್ ಸುಖ ಐತಿ ಹೇಳ?
ಅಲ್ವಾ, ಎಲ್ಲಾ ಮಾಡೋದ್ ನಿನ್ ದಶಿಂದ ಅಲ್ಲ. ನೀನ ಹಿಂಗ್ ಮಾಡ್ದೆ ಅಂದ್ರ ನಾ ಹೆಂಗ್ ಮಾಡ್ಲಿ ಹೇಳುವ?
ನನಗೇನು ಗೊತ್ತಿಲ್ಲಪ್ಪ, ನಮ್ಮ ಮದ್ವೆ ಆದ್ರ ನಾ ಅವ್ರನ್ನ ಆಗ್ತೀನಿ.
ನೀ ಒಂದ್ ವೇಳೆ ಅವ್ರ ಮದ್ವಿ ಆದ್ರ ನಿನ್ನ ಪಾಲಿಗೆ ಇವತ್ತ ನಿಮ್ಮ ಅಪ್ಪ ಸತ್ತಂಗ.
ನಾನು ಹೇಳ್ತೀನಪ್ಪ, ಅವ್ರ ಮದುವೆ ಆಗಿ ನಿನ್ ಕಣ್ಣು ಮುಂದೆ ನಾನು ಚೆನ್ನಾಗಿ ಸಂಸಾರ ಮಾಡಿ ನಿನ್ ತೋರಿಸ್ತೀನಿ ಅಂತ.
ಬ್ಯಾಡುವ, ನನ್ ಮಾತ್ ಕೇಳು.
ನಾನು ನಿರ್ಧಾರ ಮಾಡಾಯ್ತಪ್ಪ, ಮದ್ವೆ ಆದ್ರ ಅವ್ರನ್ನೇ ಆಗ್ತೀನಿ, ಇಲ್ಲಾಂದ್ರೆ ಇಲ್ಲ.
ಅಂದ್ರ ನನ್ ಮಾತ್ ನೀ ಕೇಳಂಗಿಲ್ಲ. ಹಂಗಾದ್ರ ನೀ ಯಾರೋ ನಾ ಯಾರೋ ಇನ್ ಮುಂದ.
ಗೌಡ್ರ, ನಿಮ್ಮ ಮಗಗಾದ್ರ ನನ್ನ ಮಗಳನ್ನ ಕೊಡ್ತನ ಕರೆ, ಆದ್ರ ನೀವು ಅನಾಥ ಮಕ್ಕಳಿಗೆ ನನ್ನ ಮಗಳನ್ನ ಕೊಡುದಿಲ್ಲ.
ಏನ್ರಿ ಗೌಡ್ರ, ಏನ್ ಮಾತಾಡ್ತೀರಿ ನೀವು? ನಿಮ್ಮ ಮಗಳೇನು ಜಗಳ ಸಿಗ್ಲಾರ್ದ ಹೆಣ್ಣಲ್ಲ ಇಂತ ನಮ್ಮಂತ ಗೌಡ್ರನ್ನ ಮನ್ತನ ಕರೆಸಿ ಅವಮಾನ ಮಾಡ್ತೀರಾ? ನಮ್ಗ ಹಂಗಾರೆ ಒಂದ್ ಚಲನ ನಿಮ್ ಮನ್ಯಾಗ ಇರಂಗಿಲ್ಲ ನಾವು. ಬರ್ರಿ ರಾಮ ಲಕ್ಷ್ಮಣ, ಹೋಗುನ್ ಬರ್ರಿ.
ಕಾವೇರಿ, ಕಾವೇರಿ, ಅಲ್ಲ, ನನ್ನ ಮಗಳು ಈಟಿದ್ದಕಿನ ಈಟ್ ದೊಡ್ಡಕಿನ ಮಾಡೀನಿ, ಆದ್ರ ಅಪ್ಪನ ಬಿಟ್ಟು ಹೋದಳಲ್ಲ. ಹೋಲಿ, ಎಷ್ಟ್ ದಿನ ಹೋಗ್ತಾಳ ಹೋಲಿ. ಗಾಳಿ ಬಿಸಿಲ ಬಡದ್ರ ಈ ಅಪ್ಪನ ಬೆಲೆ ಏನ್ ಅಂಬುದು ಅವಾಗ ಗೊತ್ತಾಕತ್ತೆ ಆಕಿಗೆ, ಅಲ್ಲಿ ತನ ಗೊತ್ತಾಗೋದಿಲ್ಲ.
ಅಪ್ಪಾರ ಗೌಡ್ತಾರ ಬರ್ಲತ್ತಾರ.
ಯಾಕೋ ಕಾವೇರಿ, ಏನಿದು ಬ್ಯಾಗ ಕೈಚೀಲ? ನೀ ಯಾಕೆ ಬಂದಿ? ಎಲ್ಲಿ ಹೊಂಟಿ?
ನಾನು ನಿಮ್ ಜೊತೆ ಬರಾಕತ್ತೀನ್ರಿ.
ಏನೋ ನೀ ನಮ್ ಕೂಡ ಬರ್ತಿ? ನಿಮ್ಮಪ್ಪರೇ ಆ ಥರ ಮಾತಾಡಿ ನಮ್ಮ ಮನೆ ಬಿಟ್ಟು ಹೊರಗಾಕ್ಯಾನ, ನೀರೇ ನಮ್ಮ ಜೊತೆ ಬರ್ತೀನಿ ಅಂತಿ. ಏನ್ ನನಗೊಂದು ತಿಳಿವಲ್ದಲ್ಲ.
ಇಲ್ರಿ, ನಮ್ ಮದ್ವೆ ಆದ್ರ ಅವ್ರನ್ನ ಆಗ್ಬೇಕ್ರಿ. ಅದಕ್ಕ ನಮ್ಮ ಅಪ್ಪನ ಜೊತೆ ನಾ ಜಗಳ ತೆಗೆದ್ ಬಂದೀನ್ರಿ ನಾನು.
ತಂಗಿ, ಸಣ್ಣಕ್ಕೆದಿ ಕಲ್ತಕ್ಕಂತ ಹೇಳ್ತಿ, ತಂದಿ ಮಾತು ಬಿಡ್ತಾರ ಯಾರ್ರಿ? ಕೊಟ್ಟ ಹೆಣ್ಣ ಕುಲಕರ್ಗಂತಾರ. ಹಂಗ ಕಾಲ್ ತೊಳೆದು ಕನ್ಯಾದಾನ ಮಾಡ್ದಾಗೆ ನಮ್ಮ ಮನಿಗೆ ಒಂದು ಸೇವೆ ಬರ್ತಾವ. ಇಲ್ಲಿಕಪ್ಪ ನಾಲ್ಕು ಮಂದಿ ಏನ್ ಮಾತಾಡ್ತಾರ? ಹೆಣ್ಣು ನೋಡಕ್ ಹೋಗಿ ಹೆಣ್ಣು ಬೆನ್ನ ತಗೊಂಬಂದಾರ, ನಾಲ್ಕು ಮಂದಿ ಮಾತಾಡ್ತಾರ. ಗೌಡನ ಮರ್ಯಾದೆ ಏನಾಕತಿ ಊರಾಗ? ವಿಚಾರ ಮಾಡಿ ಏನೋ ಸ್ವಲ್ಪ ರೀ.
ಇಲ್ರಿ, ನಮ್ ಮದ್ವೆ ಆದ್ರ ಅವ್ರನ್ನ ಆಗ್ತೀನಿ. ನಾನ್ ನಿರ್ಧಾರ ಮಾಡೈತ್ರಿ. ಇಲ್ಲ ಅಂದ್ರ ನಾ ಯಾವ ಕೆರಿನ ಬಾವಿನ ನೋಡ್ಕೋಬೇಕಾಗ್ತೈತ್ರಿ.
ಏನ್ ಹುಚ್ಚದಿಯ ಕಾವೇರಿ ನೀನು? ಕೆರಿನೂ ಬಾವಿ ನೋಡ್ಕೋತಿಂತಲ್ಲ, ಮತ್ ಮತ್ ಹುಟ್ಟಾಕೇನು ಹುಲಿನ ಜನ ಮದು ಇದು. ನನ್ನ ಮಾತು ಕೇಳು, ಏನ್ ಬಂದಿಂದ ಬರ್ಲಿ ಅದನ್ನ ನಾನು ಎದುರಿಸ್ತೀನಿ. ನಿಮ್ಮಿಬ್ಬರ ನಿಮ್ಮಿಬ್ಬರ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕಿ ನಾನು ಬಾಳ ಇಳಿಸ್ಕೋತೀನಿ. ಬರ್ರಿ ಹೋಗೋಣ ಬರ್ರಿ. ಬರ್ರಿ ಪಾರಮ್ಮ, ಇದೇ ನಮ್ಮೂರ ಗ್ರಾಮ ದೇವತೆ ಎಲ್ಲಮ್ಮ ಗುಡಿ ಐತಿ. ಇಲ್ಲಿ ನಿಮ್ಮ ನಾಲ್ಕು ಅಕ್ಕಿ ಕಾಳು ಹಾಕಿ ಬರ್ತೀನಿ ಬರ್ರಿ. ರಾಮು ಬಾರಪ್ಪ, ಮುಂದ್ ಬಾ. ಕಾವೇರಿ ನೀನು ಬರಮ್ಮ. ಏ ಲಕ್ಷ್ಮಣ, ಹಾಡು ಕೊಡು ಅವ್ರಿಗೆ.
ಹ್ಞೂ ರೀ ಅಪ್ಪ.
ಕಾವೇರಿ ತೋ ಹಾರ ತಗೋ, ರಾಮು ಹಾರ ತಗೋ, ಇಬ್ರು ಹಾರ ಬದಲಾಯಿಸ್ಕೋರಿ. ರಾಮ, ಆಕಿ ತಂದಿನ ಬಿಟ್ಟು ನಿನ್ನ ನಂಬಿ ಬಂದಳ ಮೂಲಕ ನಿನ್ನೇನೆಲ್ಲ ಆಕಿಗೆ, ತಂದೆನೂ ನೀನೆ, ತಾಯಿನೂ ನೀನೆ, ಗಂಡನೂ ನೀನೆ, ಪ್ರತಿಯೊಂದು ನೀನೇ ಆಕಿಗೆ.
ಹ್ಞೂ ರೀ.
ಯಾಕೆ ಬಿಟ್ಟು ಬಂದಳಪ್ಪ? ಕಲ್ತು ಹುಡುಗಿ ಅದಳಾಕಿ. ಸ್ವಲ್ಪ ಹೊಲ್ದಾಗ ಕೆಲಸ ಮಾಡೋ ಮುಂದೆ ಹೆಚ್ಚು ಕಮ್ಮಿ ಆದ್ರು ಏನ್ರಿ ಕೂಡ ಮನಸ್ಸಿಗೆ ಹಚ್ಕೋಬೇಡ. ಏನಾದ್ರು ತಪ್ಪಿದ್ರೆ ತಿದ್ದು ಹೇಳು, ನಾ ಸಣ್ಣ ಹುಡುಗಿ ಅದಳಾಕಿ. ತಗೋ ನೂರು ಎಕರೆ ಆಸ್ತಿನ ನಾ ಹೇಳ್ದಂಗೆ ನಿಮ್ಮ ಹೆಸರು ಬರ್ದೀನಿ, ಈ ಆಸ್ತಿ ಪತ್ರ ಇಟ್ಕೋ.
ಬ್ಯಾಡ್ರಪ್ಪ.
ಇಲ್ಲ ಇಟ್ಕೋ, ಗೊತ್ತಾಗಂಗಿಲ್ಲ ನಿಮ್ಗೆ. ನೋಡುವ ತಂಗಿ, ನೀನು ಎಷ್ಟೇ ಯಾರು ಕಲ್ತು ಹುಡುಗಿ, ಈ ದಿನ ಸುಖ ಸುಪ್ಪತ್ತಾಗಿ ಉಂಡು ಆಡಿ ಬೆಳೆದ ಹುಡುಗಿ ನೀನು. ಒಂದ್ ಸ್ವಲ್ಪ ಬಿಸಿಲಿಗೆ ಬಿದ್ದಿ, ಯಾಕಂದ್ರೆ ನೀನು ತವ್ರ ಮನೆಂದ್ರು ಇದೆ, ಗಂಡ ಮನೆಂದ್ರು ಇದೆ. ಯಾಕಪ್ಪ ಅಂತ ತಂದಿ ಬಿಟ್ಟ ಮಗಳದಿ. ಸ್ವಲ್ಪ ಇವರಿಬ್ಬರನ್ನ ಮೈದಿನ ಲಕ್ಷ್ಮಣನೇ ಸ್ವಂತ ಮಗನ್ಗಿಂತ ಹೆಚ್ಚಾಗಿ ನೋಡ್ಕೊಂಡು ಅವ್ನ್ ಸ್ವಲ್ಪ ಜವಾಬ್ದಾರಿ ಜೋಪಾನ ಮಾಡ್ಕೊತ ಹೋರಮ್ಮ.
ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನನ್ ಮೈದ್ನಲ್ಲ ನನ್ ಮಗ ಅಂತ ತಿಳ್ಕೊಂಡ್ ನಾ ಸಾಕ್ತೀನಿ.
ಆಯ್ತು ಕಾವೇರಿ, ಇನ್ ಮುಂದೆ ಚಂದಾಗಿ ಬಾಳ್ ಮಾಡ್ಕೊತೋರಿ. ನೋಡ್ಪಾ ತಮ್ಮ ಲಕ್ಷ್ಮಣ, ನಿನಗ ಅಣ್ಣಂದ್ರು ಅವನೇ, ತಂದೆ ಅಂದ್ರು ಅವನೇ.
ಅಪ್ಪ
ಯಾಕಂದ್ರ ಅನಾಥ ಮಕ್ಕಳಂತೇಳಿ ಇಷ್ಟು ದಿನ ನಿಮ್ಗ ಸಾಕಿ ನಾನು.
ಆಯ್ತು
ಇಲ್ಲಿಗೆ ನನ್ನ ಜವಾಬ್ದಾರಿ ಮುಗೀತು. ಇನ್ ಮುಂದೆ ನಿಮ್ಮ ಅತ್ತಿಗೆಯನ್ನ ತಾಯಿ ಸಮ ನಡ್ಕೊಂಡು ಏನೇ ಕಷ್ಟ ನಷ್ಟ ಬಂದ್ರು ಕೂಡ ಸಹಿಸ್ಕೊಂಡು ಹೋಗಪ್ಪ.
ಆಯ್ತು ಆಯ್ತು.
ಒಯ್ನಿ ಒಯ್ನಿ ರೀ
ಯಾಕ್ ಲಕ್ಷ್ಮಣ ಏನಾಯ್ತು?
ಒಯ್ನಿ, ನಾ ಹೊಲ ಕಡೆ ಹೋಗಿ ಬರ್ತೇನೆ ರೀ. ಅಲ್ಲಿ ನೀರು ಬಿಡ್ಬೇಕಾಗಿತ್ರಿ. ಅಣ್ಣ ಹೇಳಿ ಬರಾಂಟ್ಲಿ, ಆ ಮ್ಯಾಗಿಂದ ಮೋಟರ್ ಒಂದು ಬಂದ್ ಆಗೈತ್ರಿ, ಅದನ್ನ ಟ್ರಿಪ್ಪರಿಗೆ ಹೇಳ್ರಿ ಊರಾಗ ಹೋಗಾಗ್ರಿ.
ಲಕ್ಷ್ಮಣ ತಡಿ, ಅಡಿಗೆ ಮಾಡಿ ಊಟ ಮಾಡ್ಕೊಂಡು ಹೋಗು.
ಅಣ್ಣ ಬರಾಂಟ್ಲಿ ಇಬ್ರು ಕುಡ್ಸ ಊಟ ಮಾಡ್ತೀವ್ರಿ ಒಯ್ನಿ ರೀ.
ನೀ ಮನ ಬರೋದು ಲೇಟ್ ಆಕೈತಿ, ಈಗ ಊಟ ಮಾಡ್ಕೊಂಡು ಹೋಗ್ಬಾ ನೀನು.
ಅಣ್ಣ ಬರಾಂಟ್ಲೇನ ಊಟ ಮಾಡ್ತೀವಿ ನೀರಿ, ಆ ಮೋಟರ್ ಬಂದ್ ಬಿದ್ದೈತ್ರಿ, ಅದನ್ನ ಚಾಲು ಮಾಡಿ ಬರ್ತೇನೆ.
ಆಯ್ತಾ ಲಕ್ಷ್ಮಣ, ನೀ ಎಲ್ಲಿ ಮನ ಬಿಟ್ಕೊಡ್ತಿ? ನಿಮ್ ಮನ ನೀ ಒಟ್ಟ ಬಿಟ್ಕೊಡಂಗಿಲ್ಲ, ನಿಮ್ ಮನ ಬಿಟ್ಟೇನು ನೀ ಕೆಲ್ಸಾನು ಮಾಡಂಗಿಲ್ಲ. ಸರಿ ಆಯ್ತಾ, ನೀ ಜಲ್ದಿ ಹೋಗಿ ಬಾ, ನಿಮ್ ಮನ ಅಷ್ಟೇ ಬಂದಿರ್ತಾರ, ಊಟ ಮಾಡಕತ್ತಿ.
ಆಯ್ತು ರೀ, ನೀವು ಹೋಗಿ ಜಲ್ದಿ ಬರ್ತೇನೆ ರೀ.
ಇದ್ರೆ ಇಂತ ಅಂತ ಇರ್ಬೇಕು ನೋಡು. ಅಣ್ಣ ತಮ್ಮನ್ ಬಿಟ್ಕೊಡಂಗಿಲ್ಲ, ತಮ್ಮ ಅಣ್ಣನ್ ಬಿಟ್ಕೊಡಂಗಿಲ್ಲ. ಇಂಥ ಮನೆಗೆ ಸೊಸೆ ಬರ್ಬೇಕಂದ್ರ ನಾ ಪುಣ್ಯ ಮಾಡ್ಬಂದಿರ್ಬೇಕ.
ಛೇ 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 ಛೇ, ಯಾವುದು ಚಿಂತಿದ್ದಿದ್ದಿಲ್ಲ, ಏನಿದ್ದಿದ್ದಿಲ್ಲ. ಕತ್ತಿಗತಿ ದುಡಿತಿದ್ದೆವು, ದನ ತಿನ್ನಂಗೆ ತಿಂತಿದ್ದೆವು. ಯಾವುದು ತರುವುದು ಒಯ್ದು ಯಾವುದು ಚಿಂತಿದ್ದಿದ್ದಿಲ್ಲ, ಏನಿದ್ದಿದ್ದಿಲ್ಲ. ಏನ್ ನಮ್ಮ ಅಪ್ಪ ಅವ್ರ ಶಕನ ಮಾಡಿ ಕೊಟ್ರು, ಎಲ್ಲ ಸಂಸಾರ ಬೆನ್ನ ಹತ್ತಿ ಏನ್ ಮಾಡೋದು? ಹಂಗ ಆಕತ್ತೆ ಆಕತ್ತೆ ನೋಡು. ತಂದಿದ್ದಟ್ಟು ಕೊಡ್ತನು, ಏನ್ ಮಾಡ್ಯಾಳು ಏನಿಲ್ಲ ನೋಡ್ತನು.
ಎಂದು ಸಂತಿ ಮಾಡೋದು ಗೊತ್ತಿಲ್ಲ, ಏನೂ ಇಲ್ಲ. ಏಟ್ ಬನ್ನಿ. ಕಾವೇರಿ, ಕಾವೇರಿ.
ಈಗ ಬಂದ್ರಿ?
ಹ್ಞೂ, ಈಗ ಬನ್ನಿ. ಇಲ್ಲಿ ತನಕ ಕಾಯಿಪಲ್ಲೆ ಸಂತಿನ ಯಾವಾಗೂ ಮಾಡಿಲ್ಲ. ಇದ್ರ ಏನೈತಿ ಏನಿಲ್ಲ ನೋಡಿ ನೀನ.
ಎಲ್ಲ ತಗೊಂಡ ಬಂದಿರಲ್ರಿ, ಮತ್ತೇನ್ ತರ್ಬೇಕ್ರಿ? ಬರ್ರಿ ಒಳಗ ಊಟ ಮಾಡಕತ್ತೀರಂತ.
ಅಲ್ಲ ತಮ್ಮ ಲಕ್ಷ್ಮಣ ಎಲ್ಲಿ ಏನ ಊಟ ಮಾಡ್ಯಾನ?
ನೆನಪ ಆಗ್ಬಿಟ್ಟಿ ನೋಡ್ರಿ, ಅವಂಗ ಊಟ ಮಾಡಕ್ ಅಂದೇರಿ, ನೀವ್ ಬಂದ್ಬಾಕ ಊಟ ಮಾಡ್ತೀನಿ ಅಂತಂದ ಹೊಲಕ್ ಹೋಗ್ಯಾನ. ಹೋಗಿ ಕರ್ಕೊಂಬರ್ರಿ, ಇಬ್ರು ಕೂಡ ಊಟ ಮಾಡಕತ್ತೀರಂತ.
ಆಯ್ತಾಯ್ತ, ಹೋಗಿ ಕರ್ಕೊಂಡ್ ಬರ್ತನು. ಯಾಟಾಗ ಏನ್ ಮಾಡ್ತಿ ಮಾಡ್. ಹಾ,
ಆಯ್ತ್ ಹೇಳ್ರಿ, ಜಲ್ದಿ ಕರ್ಕೊಂಬರ್ರಿ.
ಸಾಮಾನ್ ಎಲ್ಲಿ ಹೋಗೈತೋ ಎಲ್ಲಿಲ್ಲೋ,
ಅಣ್ಣ ಏನ್ ಅಣ್ಣ ನೋಡ್ ನೋಡ್ಕೊತ ಬರ್ಲಾತ್ತೇನೆ ಕರೆ
ಎಲ್ಲಿ ಹೋಗಿದ್ದಿ?
ಮೋಟರ್ ಚಾಲು ಮಾಡಿಬೇಡ ಅಣ್ಣ. ಅದು ನೀ ಬರ್ತೀಯ ಅಂತಂದ ಇಬ್ರು ಕೂಡಿಸಿ ಊಟ ಮಾಡ್ಬೇಕಂತಂದ ಹಂಗ ಹೋಗ್ಬಿಟ್ನೆ.
ಊಟ ಅದು ಮಾಡ್ಬೇಕಲ್ಲ. ನಡಿ ನಡಿ, ಶಾನೆ ಅದಿ, ಮೊದಲು ಊಟ ಮಾಡಿ ಹೋಗುದ್ವಾ.
ಇಲ್ಲ ಅಣ್ಣ, ಮತ್ ಲೈಟ ಇದನ್ನ ಹೋತಂದ ಅದಕ್ಕೆ ಹೋಗಿದ್ನಿ.
ನಡಿ. ಇದು ಲಕ್ಷ್ಮಣ, ಒಂದ್ ಸ್ವಲ್ಪ ಇಲ್ಲಿ ಕುಂಡ್ರು, ಒಂದ್ ಮಾತು ಹೇಳೋದ್ ನೀನು.
ಯಾಕಣ್ಣ ಏನಾಯ್ತಣ್ಣ?
ಏನಿಲ್ಲ, ಕುತ್ತಾರೆ ಕುಂಡ್ರು ಹೇಳ್ತನು.
ಏನಾತಣ್ಣ?
ಏನಿಲ್ಲ ತಮ್ಮ, ನೋಡು, ಈಟ್ ಇರ್ಲಕ್ಕಾಗಿ ಅಪ್ಪನ ಕಳ್ಕೊಂಡೆವು.
ಹ್ಞೂ ಹ್ಞೂ ಅಣ್ಣ.
ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಬರೋದ್ರಾಗ ಅವನ್ ಕಳ್ಕೊಂಡೆವು.
ಹ್ಞೂ
ಅವ್ರಿಬ್ಬರು ಕಳ್ಕೊಂಡೆವು ಅಂದ್ರ ದೇವ್ರು ಬಂದಂಗ ಬಂದ್ ಗೌಡ್ರು ನಮ್ ಕೈ ಹಿಡ್ದಾರಂದ್ರ ಈ ಭೂಮಿ ಶಂಬರ್ ಎಕರೆ ಭೂಮಿ ನಮ್ಮ ಹೆಸರಲ್ಲೇ ಮಾಡಿದ್ರು, ಲಗ್ನ ಮಾಡಿದ್ರು, ಎಲ್ಲಾ ಮೆಟ್ಟಿಗೆ ಹಚ್ಚಿದ್ರು.
ಹಿಡ್ದಾರಣ್ಣ ಅವ್ರು ಮಾಡ್ಯಾರಣ್ಣ. ಹ್ಞೂ ಅಣ್ಣ. ಹ್ಞೂ ಅಣ್ಣ.
ಅವ್ರ ಹೆಸರು ಕೊನೆಯವರೆಗೂ ಮರೆಯೋದು ಬೇಡ.
ಹ್ಞೂ
ಶಿಸ್ತಾಗಿ ಮಾಡ್ಕೊಂಡು ತಿಂದು ಆರಾಮಿರುಂತವ.
ಆಯ್ತಣ್ಣ
ಯಾರು ಕೂಡ ಜಗಳ ಬೇಡ, ಯಾರು ಕೂಡ ಜೂಟ್ ಬೇಡ ನಮ್ಗ.
ಆಯ್ತಣ್ಣ, ನೀ ಹೇಳ.
ಆತಮ್ಮ, ಈ ತಳಗಿನ ಮೋಟ್ರ್ ಚಾಲು ಮಾಡ್ಕೊಂಡ್ ಬಂದಿ, ಆ ಮ್ಯಾಗಿನ ಮೋಟ್ರ್ ಏನಾಗೈತೆ ಅಂದಿದ್ ಏನಾಗೈತೆ ಅದಕ್ಕ?
ಹಾಂ, ಮೋಟರ್ ಚಾಲು ಮಾಡಿ ಅಣ್ಣ. ಅದಟ ರಿಪೇರಿ ತನ ಅದ ಅದಕ್ಕೆ.
ಆಯ್ತಾ ನೋನು, ಈ ಊರ ಹೋಗಿ ಮಿಸ್ತ್ರಿ ಕರ್ಕೊಂಡ್ ಬರ್ತನು, ಅದನ್ನ ಇದು ಮಾಡು.
ಹ್ಞೂ
ನಡಿ, ಹಂಗ ಹೋಗೋಣ ಮಾತಾಡ್ಕೊತ.
ಅಣ್ಣ, ಆ ಮ್ಯಾಗಿನ ಕೈ ಬಿ ಹುಷಾರಿ ತಂದ್ರಿ?
ಹಾ ತಮ್ಮ. ಇಲ್ಲ ಲಕ್ಷ್ಮಣ, ಅದು ಅಂಗಡಿ ಬಂದಿತ್ತು, ಈ ಸದ್ ಕೊಟ್ಟು ಕಳ್ಸಂತ್ಯಾನ.
ಹಾಂ ಹಾಂ,
ಈ ಕಡೆ ಏನ ಹೊಂಟನಂತವ, ತಂದ್ ಕೊಡ್ತಂತ್ಯಾನ. ಲೈಟ್ ಹೋಗೋದ್ರಾಗ ಅದನ್ನ ಒತ್ತಿಸ್ಬಿಡಾತೈತಿ.
ಅಡ್ ಜಲ್ದಿ ತಂದ್ರೆ ಚಲೋ ತಣ್ಣ, ಮತ್ತೆ ಲೈಟ್ ಹೋದ ಅಂದ್ರೆ ಎಲ್ಲ ಇದನ್ನ.
ಆಯ್ತಾಯ್ತಮ್ಮ, ನಾನು ಮಾಡ್ಸಂತು. ಹಾ
ಹಾಂ ಅಣ್ಣ, ಗೌಡ್ರ ನಮ್ಗೆ ಸಣ್ಣರ್ತ ಬೆಳೆಸ್ರು, ಹೊಲನ ಹಚ್ರು, ಮನೇನು ಕಟ್ಟಿ ಇದನ್ನ ಕಟ್ಟಿದ್ ಕೊಟ್ರು, ಎಲ್ಲ ಅವ್ರ ಪುಣ್ಯ ನೋಡಣ್ಣ ನಮ್ಮದ.
ಹಾ ಹೇಳ್ತಮ್ಮ. ಹೌದ್ ತಮ್ಮ, ಆ ದೇವ್ರವ್ರು ಚೆನ್ನಾಗಿರ್ಲಿ.
ಇರ್ಲಿ ಅಣ್ಣ,
ನಡಿ ತಮ್ಮ, ಕೈ ತಕ್ಕೋ, ಊಟ ಮಾಡು.
ಕರೆ ಗೌಡ್ರ ಪುಣ್ಯ ನೋಡಣ್ಣ ನಮ್ದೆಲ್ಲ.
ಏ ಹೌದ್ ತಮ್ಮ.
ನಮ್ಮ ಜೀವನ ಹಂಗಿತ್ತ ಏನು ಅಣ್ಣ?
ಲಕ್ಷ್ಮಣ, ಈ ತಳಗಿನ ಪಟ್ಟಿ ಕಬ್ಬು ಕಡಿಸಿರು ಆತ, ಆ ಮ್ಯಾಗಿನ ಪಟ್ಟಿ ಹೋಗೇ ಇಲ್ಲ.
ಹಾ ಇಲ್ಲ ಅಣ್ಣ, ಹೋಗಿ ಬಂದೀನಿ ಅಲ್ಲಿ. ಆ ಮೋಟ್ರ್ ಪ್ರಾಬ್ಲಮ್ ಅಂತ ಹೇಳಿ ಅದ, ಅದಕ್ಕ ಇದನ್ನ ಐತದ.
ಹೋಗಿ ಬಂದಿ? ಹಾ ಹಾ ಆದ್ ಬಿಡು. ಕಬ್ಬದು ಹೆಂಗ ಏನ್ ನೆಲ ವಾರಿತ ಏನ್ ಮಾಡಿತದ?
ಇಲ್ಲ ಅಣ್ಣ, ನೆಲ ಹರಿಲ್ಲ ಅಣ್ಣ, ನೋವ್ ನೀರ್ ಬಿಡ್ಬೇಕಣ್ಣ ಅದಕ್ಕ.
ನೀರ್ ಬಿಡ್ಬೇಕಾ ಲಕ್ಷ್ಮಣ?
ಅಣ್ಣ
ನಡಿ. ಕಾವೇರಿ, ಏ ಕಾವೇರಿ,
ಬಂದ್ರಿ, ಬರ್ರಿ ಊಟ ಮಾಡಕತ್ತೀರಂತ.
ನಡಿ, ತಾಟ ನಡಿ. ಬಾ ತಮ್ಮ.
ಓ ತಮ್ಮ ಲಕ್ಷ್ಮಣ,
ಅಣ್ಣ.
ಹೋಯ್ ಬರ್ಪ, ಆಚೆ ಕಡೆ ಮ್ಯಾಗಿನ ಹುಡುಕಟ್ ಹೋಯ್ ಬಾ ನೀ.
ಹಾ ಹೋಗಿ ಬರ್ತಾನ ಆಟ.
ಹಾ ಅವ್ ನೋಡ, ಆ ಸೋಮವಾರ ಐತಿ, ಎತ್ತ ಮೇಯದು ತೊಳ್ಕೊಂಡ್ ಮಾಡ್ಕೊಂಡ್ ಎಲ್ಲಾ ಪೂಜೆ ಪುನಸ್ಕಾರ ಮಾಡ್ಕೊಂಬರ್ರಿ. ಹಂಗ ಹೋಗ್ಬೇಡ, ಬುತ್ತಿ ಕಟ್ಕೊಂಡ್ ಹೋಗ.
ಹ್ಞೂ ಅಣ್ಣ.
ಬರೋದ್ ಯಾವತ್ತಾಕತಿ ಯಾವತ್ತಿಲ್ಲೋ, ಹೋದ ಮ್ಯಾಗ ಹೋಗ್ಬೇಡ.
ಆಯ್ತು.
ಏನ?
ಲಕ್ಷ್ಮಣ ನಿಂದ್ರ, ಒಂದ್ ಸ್ವಲ್ಪ ಬುತ್ತಿ ತಗೊಂಬರ್ತೀನಿ.
ಹ್ಞೂ ರೀ.
ತಗೋ, ಊಟ ಮಾಡ, ಹಂಗ ಕೆಲ್ಸ ಮಾಡಕ್ ಹೋಗ್ಬೇಡ.
ಆಯ್ತು ರೀ ಅಣ್ಣ, ಅಲ್ಲಿ ಮೇಸ್ತ್ರಿ ಭೇಟಿಯಾಗಿ ಬರ್ರಿ ಹೋಗಿ.
ಹಾ ಹಾ ಬೇಟೆ ಬರ್ತನ, ನಾನು ಹೋಗತ್ನಿ.
ಹಾಂ ಟೈಮ್ ಒಂದು ಭಾಳ ಆತು. ಎತ್ತ ಮೇ ತಡಿಬೇಕಾಗಿತ್ತು ನೋಡ್ರಿ. ನನ್ನ ಗೂಳಿಗಳನ್ನ ಬ್ರಾಟ್ಲಿ ಹೆಂಗ ಮಾಡ್ತಾನ, ಎಷ್ಟು ಖುಷಿ ಆಗ್ತಾವ. ಏನ್ ಪಾಲವ ಖುಷ. ಹ್ಮ್ ಒಟ್ಟ ಇವತ್ತು ನಿಮ್ಮ ಮೈ ತೊಳೆದ ಬೆಳ್ಳಂಗ ತಿಕ್ಕಿ ನಿಮ್ಮನ್ನೆಲ್ಲ ಬೆಳ್ಳಗ್ ಮಾಡಿ ಕಟ್ಟಿ ನಿಮ್ಗೆ ಮೇವು ಹಾಕಿ ಕೊಡ್ತಾನ. ಭಾಳ ನೋಡ್ಬೇಡ ನಾನು ಏನ ಹಾದಿ ಮತ್ತ ದಿನ ಇಟ್ಟು ಮೈ ತೊಳೆದಿಂದ ಎಲ್ಲ ವ್ಯವಸ್ಥೆ ಮಾಡ್ತೀನಿಲ್ಲ. ಹ್ಮ್ ಹ್ಮ್ ಗುಡ್. ಹಾ ಹಾ ನಿನಗ ಹಿಂದ್ಗಡೆ ಹೋಗ್ತನಪ್ಪ ಅಲ್ಲವು. ಬಾ ಖುಷಿ, ನೀ ಬಾ, ಹೋಗುನ್ ಬಾ ನಾವು ಬಾ ನಡಿ. ಹರ್ ಶಬಾಷ್ ನಡಿಪ್ಪ ನಡಿ, ಟೈಮ್ ಭಾಳ ಐತ್ ನಡಿ ನಡಿ ಬಾ ಬಾ ಈ ಕಡೆ ಬಾ ನೀ. ನೀ ತೊಳೆದ ನಿನ್ನ ಒಟ್ಟು ಶಿಸ್ತಂಗಿ ಜಳಕ ಮಾಡಿಸಿ ಬಾ ಬಾ. ಅವ್ರಿ ಅವು ಸೋಮ್ ನೀರಟ ನಿನ್ ಕೋಡ್ ತಳದ ಒಟ್ಟು ನಿನ್ನ ಪೂಜೆ ಮಾಡಿ ಅಂದ ಎಲ್ಲ ಮುಗೀತ್ ನೋಡು. ಸೋಂಪ ಹೆಂಗಿರ್ಬೇಕ ನನಗ ದೋಸ್ತರಿದ್ದಂಗ ನೀವೀಗ. ಹಾ ಬೆಳ್ಳಗ್ ಸುಬ್ರ ಆತಪ್ಪ ಇರ್ತತಿ ಸುಮ್ಮ ಅಲ್ಲಿ ಒಳಕ ಮಾಡ್ತಿ. ಹಾ ಹ್ಮ್ ದಪ್ಪ ಹೋಗುಂದಪ್ಪ ನೀನ್ ಪೂಜೆ ಮಾಡಿ ಹೋಗ್ಬಿಡ್ ನೀನ್. ನಡಿ ನಡಿ,
ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ ಪೂಜೆಯನ್ನ.
ಟೈಮ್ ಭಾಳ ಆತರಿ, ನಾ ಪೂಜೆ ಮಾಡ್ಬೇಕ. ಹ್ಮ್ ಓ ನಡಿ ಶಬಾಷ್. ಹೆಂಗದಾರ ನನ್ನ ವರ್ಕ್ ಭಾಳ ಶನಿ ಹುಡುಗರು. ಸೋಮನಿಂದ್ರ ಪೂಜೆ ದುಡ್ನ ತರ್ತನು, ಪೂಜೆ ಮಾಡಿ ಶಿಸ್ತಂಗೆ ನಿಮ್ಗೆ ಮೇವು ಹಾಕಿ ಬಿಡ್ತಾನ. ಇನ್ನೊಂದ್ ದಿನ ಅಷ್ಟು ಫುಲ್ ರೆಸ್ಟ್ ಮಾಡ್ರಿ ನೀವು. ಹಾ ಹ್ಮ್ ನೋಡು ಅವಂಗ ಮೈ ತಳ್ಕೊಂಡಿತ್ತ ನಿಮ್ಮ ಅಣ್ಣ ಏನೋ ಹಂಗಿರಪ್ಪ, ಯಾಕೆ ಹಚ್ತಿ? ನಾನೇನು ಹೊಡಿತೇನ ಬಿಡ್ತೇನ? ಬಾ ನಡಿ ಬಾ. ನೋಡಿ ಹೆಂಗದಾನು, ಭಾಳ ಅನ್ಸ್ತೀನಿ ನನಗೆ. ಇರ್ಲಿ. ಹ್ಮ್ ನೋಡ್ ಹೌ ಇದ ನಿನ್ ಮೆಟ್ಟ, ಇಲ್ಲೇ ಪೂಜೆ ಮಾಡ್ತಾನ. ಹಾ ಹಿಂದ್ ಸರಿ ಸರಿ ಹಿಂದ. ಓ ನೋಡ್ದು ಹಿಂಗಿದ್ರಪ್ಪ ನಮಗೂ ಒಟ್ಟ ಇದನ್ನ ಹತ್ತಿ ಭಾಳ ಅನ್ಸ್ತೇಳಿ ನೀ ಇಟ್ಟ ನಿಂದ್ರಿ ಏನ ಹೋಗಿ ಪೂಜೆ ಜೋಡ ತರ್ತಾನ. ಹ್ಮ್ ಗುಡ್. ಹ್ಮ್ ಪೂಜೆ ಇರ್ತ ಅಂದ್ರ ಮೇವು ಹೋಗಿತ್ತ ನಿಮಗ ಏನ ಫುಲ್ಲಿಂದ ರೆಸ್ಟ್ ನೋಡಿ ನಿಮಗ ಲವ ಖುಷಿ ನಿಮ್ಮದ ಏನ. ಹ್ಮ್ ಸರಿ. ಹೌ ನಿಂದ್ರ ಪೂಜೆ ಜೋಡ ತೊಗೊಂಬರ್ತಾನ ಹೋಗಿ ನಿಂದ್ರಿ ಒಟ್ಟು. ಹಾ ಸರಿ ಕರಿ ಸರಿ ನಿಂದ್ರ. ಹಾ ಹಿಂಗ್ ಶಾನೆ ಆಗ್ಬೇಕಪ್ಪ, ಹಂಗಿರ್ಬೇಕು ಲವ ಖುಷಿ ಅಂದ್ರ. ಈಗಿನ ಕಾಲದಾಗ ಎಷ್ಟು ತಿನಿಸ್ರು ಉಣಿಸ್ರು ಮನುಷ್ಯರ ನಂಬಂಗಿಲ್ಲ. ಇವ ಮೂಕ ಪ್ರಾಣಿ ಎತ್ತುಗಳ ನಾನು ಭಾಳ ನಂಬ್ಯ ಇವು. ಎಷ್ಟು ಇದ್ರ ಮೇಲೆ ನಮ್ಮ ಪ್ರೀತಿ ಇರ್ಬೇಕು ನೋಡು. ಬಾನ್ಯಪ್ಪ ಹಾಕ್ತಂದಪ್ಪ ಬರಾಬರ ಮೇವ್ ಆ ಕಡೆ ಮ್ಯಾಗಿನ ತೋಟಕ್ಕೆ ನಾ ಹೋಗಿ ಬರ್ತಾನ. ಆಚೆ ಕಡೆ ತೋಟಕ್ಕೇನ ಆರಾಮ್ ಮೇವ್ ಆರಾಮ್ ಇರ್ಲಿ ಇರ್ಲಿ. ಎತ್ತುಗಳ್ದು ಎಲ್ಲ ವ್ಯವಸ್ಥೆ ಆತು. ಏನು ಆಚೆ ಕಡೆ ಹೊಲಕ್ಕೆ ಹೋಗಿ ಅಣ್ಣ ಔಷಧ ತಂದಿದ್ರೆ ಅದನ್ನ ಹೊಡೆದು ಮತ್ತೇನು ಹೇಳ್ತಾನ ಅದನ್ನ ಕೆಲಸ ಮಾಡ್ರೆ ಮತ್ತೆ ನೀವು ಕೊರ್ದನ ಈಗ ಮತ್ತೆ ಸಂಜೆ ಬಂದು ಹೋಗಿದ್ರ.
ಯಾಕ್ರಿ ಇವತ್ತ ಮನ್ಯಾಗ ಕೂತಿರಲ್ರಿ, ಹೊಲಕ್ ಹೋಗಿರಲ್ಲ?
ಏನಿಲ್ಲ, ಅಟ್ ಕಣ್ಕಣಿ ಬಂದಂಗ ಆಗೈತಿ. ಅವ್ನ ಕೆಮ್ಮ ನೆಗಡಿ ಹೊಟ್ಟೆ ಬಂದೈತಿ.
ದವಾಖಾನಿಗೆ ಹೋಗೊಂಡ್ ಬರ್ರಿ ಮತ್ತ.
ಇಲ್ಲ ಹೋಗೋಣ ನಾಡೆ.
ನೀವ್ ಹೇಳಿದ್ ಮತ್ ಒಂದು ಕೇಳಲ್ರಿ, ಬರೀ ನಿಮ್ದೇ ಆಗ್ಬೇಕಂತೀರ್ ನೀವು.
ಇರ್ಲ ಹೋಗುಲ್ಲ.
ಲಕ್ಷ್ಮಣ್ ರೀ ಅವ್ ಹೊಲಕ್ ಹೋಗ್ಯಾನ್ರಿ?
ಹಾ, ಆಚೆ ಕಡೆ ಮ್ಯಾಗಿನ ಹೋಗ್ಯಾನು.
ಹಾ
ನಿಂದೆಲ್ಲ ಆತ ನಡಿಗೆದು ಬುದ್ಧಿದೆಲ್ಲ ಕೊಟ್ಟು ಕಳ್ಸಿದೆ ಅವ.
ಹಾ ಆಯ್ತ್ರಿ ಎಲ್ಲಾ. ಹಾ ಕೊಟ್ ಕಳ್ಸಿನ್ರಿ. ನೀವು ಹೋಗಿರತ್ ಮಾಡಿದ್ರೆ ಮತ್ ನಿಮ್ ಮನ್ಯಾಗ ಕೂತಿರಲ್ರಿ ಮತ್ತ.
ಏನು ಕೈಕಾಲು ಭಾಳ ಅನ್ಸತ್ತಾವು, ತಲಿ ಭಾಳ ಅನ್ಸತ್ತಿ.
ದವಾಖಾನಿಗೆ ಹೋಗಿ ಬರೋನ್ ಬರ್ರಿ ಸುಮ್ ಹೋಗಿ.
ಹೋಗ್ಕನ ಹಿಂದಾಡೆ ಹೋಗಿ ಬರ್ತನತ್ತ.
ನಿಮ್ ಸ್ವಲ್ಪ ಸ್ವಲ್ಪ ಬುದ್ಧಿ ಐತೇನ?
ಯಾಕೆ ನಾ ಏನ್ ಮಾಡ್ನಿ?
ನಿಮ್ ತಮ್ಮ ತಮ್ಮ ಅಂತಂದ್ ಅಷ್ಟ್ ಜೀವ ಜೀವ ಮಾಡ್ತೀರಿ, ತಮ್ಮನ್ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ತೀರಿ?
ನಾ ಏನಂತದ ಏನ್ರ ತಪ್ಪಿನ ಮತ್ತೆ ತಮ್ಮನ ಬಗ್ಗೆ?
ತಪ್ಪಿರಿ, ಅದಕ್ಕೆ ಹೇಳಾಕತ್ತೀನ್ರಿ ನಾ ನಿಮ್ಗ.
ಏನದ?
ಅಲ್ಲ, ನೀವು ಮದ್ವೆ ಆದ್ರಿ, ನಾನು ಮನಿಗ್ ಬಂದೆ, ನಿಮ್ ತಮ್ಮಗ ಒಂದ್ ಮದ್ವಿ ಮಾಡಿ ಒಂದ್ ಹೆಣ್ ತರ್ಬೇಕಿಲ್ರಿ ಮನಿಗೆ?
ಹೌದ,
ನಿಮ್ಗೆಲ್ ಗೊತ್ತಾಗ್ತೈತ್ರಿ ಅದ?
ನಾನು ತಲ್ಯಾಗ ವಿಚಾರ ಹೊಳೆದಿಲ್ಲ ನೋಡಿದ.
ಬರೇ ಹೊಲ ಆಯ್ತು ಮನಿ ಆಯ್ತು ಇಷ್ಟೇ ಇರ್ತೀರಿ, ತಮ್ಮನ್ ಬಗ್ಗೆ ಸ್ವಲ್ಪ ಕಾಳಜಿ ಪ್ರೀತಿ ಏನಾರ ಇರ್ಬೇಕಲ್ರಿ.
ಆಯ್ತಾ, ಎಲ್ಲರ ನೋಡಿ ಅವಂಗೊಂದು ಮದ್ವಿ ಮಾಡ್ಬಿಡ್ನು.
ನನಗೂ ಮನ್ಯಾಗ ಒಬ್ಬಾಕಿನ ಇರಾಕ ಬ್ಯಾಸ್ರ ಆಗತೈತಿ, ಟೈಮ್ ಹೋಗಲಾಗೈತಿ. ಅದಕ್ಕ ನನ್ ಮೈದ್ನಾಗ ಮದ್ವಿ ಮಾಡ್ರ ನನಗೊಂದ್ ತಂಗಿ ಬರ್ತಾಳ, ಜೋಡ್ ಆಗ್ತಾಳ.
ಆಯ್ತಾ, ಮಾಡು ಮದ್ವಿ ಮಾಡು.
ಅಷ್ಟ ಮಾಡೋಣಂತ್ರಿ, ಹುಡುಕ್ಯಾಡೋಣ್ರಿ ಹೆಣ್ಣ ಚಲೋ ಹೆಣ್ಣ.
ಹಾ, ಚಲೋ ಹೆಣ್ ನೋಡಿ ಮದ್ವಿ ಮಾಡು.
ಹ್ಮ್ ಹಾ
ಅವನು ಅಟ್ಟ ಶಿಸ್ತಿರ್ಲಿ
ನಿಮ್ ತಮ್ಮ ಲಕ್ಷ್ಮಣಿಗ್ ಹೇಳ್ರಿ.
ಹೇಳ್ತ ಅವಂಗು ನಾನು.
ಹಾ
ನನಕಿತ್ತು ನಿನ್ನ ಮಾತ್ರ ಹೆಚ್ಚಿಗಾತ ನೀನೇ ಹೇಳವ.
ಹೇಳ್ತೀನ್ರಿ ನಾನು, ಆದ್ರ ನೀವೊಂದ್ ಮಾತ್ ಹೇಳ್ರಿ ಅಣ್ಣಗೆ.
ಅಂದ್ರ ನನ್ನ ಮುಂದ್ ನಾಚಾಡ್ತಾನ ಅವ, ನನ್ನ ಮುಂದೆ ಏನು ಹೇಳಂಗಿಲ್ಲ ಅವ.
ಚಲೋ ಅದಿರ ಅಣ್ಣ ತಮ್ಮ. ಆಯ್ತ್ ಹೇಳ್ರಿ, ನಾನೇ ಹೇಳ್ತೀನಿ ಅಂತ.
ನೀನ ರಂಬೀಸಿ ಕೇಳು, ಮದ್ವಿ ಮಾಡ್ತೇವಪ್ಪ ಅಂತೇಳು, ನೋಡೋಣ.
ಹಾ ಸರಿ ಆಯ್ತ್ ಆಯ್ತು.
ಆಯ್ತಾ, ನಾಟ್ ಹೋಗಿ ಬರ್ಲ್ಯಾ?
ಹಾ ಮತ್ತ ಆರಾಮಿಲ್ಲ ಅಂತೀರಿ, ದವಾಖಾನಿಗೆ ಹೋಗೋಣನ್ರಿ.
ಇಲ್ಲ ಒಟ್ಟ ದಗದೈತಿ, ಹೋಗಿ ಬರ್ತೀನಿ.
ಬಾಳ್ ಕೆಲ್ಸ ಮಾಡಕ್ ಹೋಗ್ಬೇಡ್ರಿ, ಲಕ್ಷ್ಮಣ್ಗೂ ಹೇಳ್ರಿ ಬಾಳ್ ಕೆಲ್ಸ ಮಾಡಕ್ ಹೋಗ್ಬೇಡ್ರಿ ಅಂತ.
ಆಯ್ತಾಯ್ತು.
ಏನ್ ಹಸನ್ ಮಾಡ್ತೀರಿ ವೈನಿ ರೀ?
ಏನಿಲ್ಲಪ್ಪ ಲಕ್ಷ್ಮಣ, ಬ್ಯಾಳೆ ಹಸನ್ ಮಾಡಾಕತ್ತಿದ್ದಿ, ಬಾ ಕುಂಡ್ರ. ನಾನು ನಿನ್ ಜೊತೆ ಮಾತಾಡೋದಿತ್ತ, ನಾನ ನಿನ್ ಕರ್ಸಕಿದ್ನಿ, ನೀನ ಬಂದಿಲ್ಲ ಈಗ, ಚಲೋ ಆಯ್ತ.
ಹಾ ಹ್ಞೂ ಏನಾತ್ರಿ?
ಏನಿಲ್ಲ, ನಾವು ನಿಮ್ಗ ಮದ್ವಿ ಮಾಡ್ಬೇಕನ್ನತ್ತೀವಿ, ನಾನು ನಿಮ್ಮ ಅಣ್ಣ ಕೂಡಿ. ಅದಕ್ಕ ನಾಳೆ ಹೆಣ್ ನೋಡಕ್ ಹೋಗೋಣಂತ, ಎಲ್ಲಿ ಹೋಗೋಕ್ ಹೋಗ್ಬೇಡ.
ಬ್ಯಾಡ್ರಿ ವೈನಿ.
ಬ್ಯಾಡ ಬ್ಯಾಡ ಅಂದ್ರೆ ಹಿಂಗ ಇರ್ತೇನ?
ಹಾ ಇಲ್ಲ ವೈನಿ ಬ್ಯಾಡ.
ಅಯ್ಯ ಹಂಗಲ್ಲ, ಮಾಡ್ಬೇಕದೆಲ್ಲ ನಿಮ್ಮ ಅಣ್ಣನು ಹೇಳ್ಯಾರ.
ಹ್ಞೂ.
ನಾಳೆ ಒಂದ ಹೆಣ್ ಐತತ ನೋಡಕ್ ಹೋಗೋಣಂತ, ಕೆಲ್ಸಕ್ ಹೋಗಾಕ್ ಹೋಗ್ಬೇಡ. ಏನ್ ನಾಳೆ ರೆಡಿ ಆಗ್ ಜಲಿ.